ಪಾಕ್ ಆಕ್ರಮಿತ ಕಾಶ್ಮೀರ. ಅಲ್ಲಿ ಮನುಷ್ಯ ಬದುಕಲು ಬೇಕಾದ ಯಾವ ಕನಿಷ್ಠ ಸೌಲಭ್ಯಗಳೂ ಇಲ್ಲ. ಎಲ್ಲಿ ನೋಡಿದ್ರೂ ಬಡತನ, ಹಸಿವು, ಅಜ್ಞಾನ. ಅದನ್ನೇ ಬಂಡವಾಳ ಮಾಡಿಕೊಂಡ ಅಲ್ಲಿನ ಸೇನೆ ಯುವಕರ ಕೈಗೆ ಬಂದೂಕು ನೀಡಿದೆ. ಹಸಿದವರಿಗೆ ಜನ್ನತ್ಗೆ ಹೋಗ್ಬೋದು ಅಂತ ಆಸೆ ಹುಟ್ಟಿಸಲಾಗಿದೆ. ಆ ಲೋಕ ಬೇರ್ಯಾವುದೂ ಅಲ್ಲ, ಪಾಕ್ ಆಕ್ರಮಿತ ಕಾಶ್ಮೀರ. ಪಿಒಕೆ ಉಗ್ರರ ಬಹುದೊಡ್ಡ ಅಡಗುತಾಣವಾಗಿದೆ. ಅಲ್ಲಿಂದ 1988ರಿಂದಲೂ ಭಯೋತ್ಪಾದನೆ ರಫ್ತಾಗ್ತಿದೆ. ಕೇಂದ್ರ ಸರ್ಕಾರ ಹೇಳುವಂತೆ ಪಿಒಕೆಯಲ್ಲಿ 200ಕ್ಕೂ ಹೆಚ್ಚು ಭಯೋತ್ಪಾದಕರ ಅಡಗುತಾಣಗಳಿದ್ದು, ಲಷ್ಕರ್ ಇ ತೊಯ್ಬಾ, ಇಂಡಿಯನ್ ಮುಜಾಹಿದ್ದೀನ್, ಜೈಷ್ ಎ ಮೊಹಮ್ಮದ್ ಸಂಘಟನೆಗಳು ಇಲ್ಲಿ ಸಕ್ರಿಯವಾಗಿದೆ. ಆದ್ದರಿಂದ ಪಿಒಕೆ ಜನರು ಭಾರತ ಸೇರಬೇಕು ಎಂದು ಬಯಸ್ತಿದ್ದಾರೆ. ಪಿಒಕೆಯ ಜನರಿಗೆ ನೀರು, ವಿದ್ಯುತ್, ಶಿಕ್ಷಣ, ಉದ್ಯೋಗ ಯಾವುದೂ ದೊರೆಯುತ್ತಿಲ್ಲ. ಪಿಒಕೆ ಜನರು ಭಾರತ ಸೇರಲು ಮನಸ್ಸು ಮಾಡಿದ್ದಾರೆ. ಒಂದು ವೇಳೆ ಜನಮತ ಸಂಗ್ರಹ ನಡೆಸಿದ್ರೆ 99ರಷ್ಟು ಜನರು ಭಾರತಕ್ಕೆ ಸೇರಲು ಬಯಸ್ತಾರೆ ಅಂತ ಸ್ಥಳೀಯರು ಹೇಳ್ತಿದ್ದಾರೆ.